मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರ ಏನಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಬೇ ಗುಜರಾತ್ನ ಗಾಂಧಿನಗರದಲ್ಲಿ ಇವತ್ತು ರೋಡ್ ಶೋ ಮಾಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ರೋಡ್ ಶೋನ ಎಲ್ಲ ಮಾಹಿತಿ ಕೊಟ್ಟಿದ್ದೆ. ಇವತ್ತು ರೋಡ್ ಶೋ ಮಾತನಾಡ್ತಾ, ನಿನ್ನೆ ರೋಡ್ ಶೋ ಮಾತನಾಡಿದ್ದ ಒಂದು ವಿಡಿಯೋ ಬಹಳ ಅತ್ಯಂತ ಬಹಳ ಪ್ರಮುಖವಾದ ಚರ್ಚೆಯನ್ನು ಹುಟ್ಟು ಹಾಕ್ತದೆ. ಏನು ಇಡೀ ಬ ವಿಶ್ವದಾದ್ಯಂತ ನಾವು ನಮ್ಮ ಮೇಲೆ ದಾಳಿ ಮಾಡಿದ್ದು ಪಾಕಿಸ್ತಾನ, ನಾವೇನು ದಾಳಿ ಮಾಡಲಿಲ್ಲ, ನಾವು ಶಾಂತಿಯನ್ನು ಬಯಸ್ತೀವಿ, ಇವರು ಉಗ್ರರ ಉಗ್ರರ ದೇಶ ಇದು, ಉಗ್ರಗಾಮಿಗಳನ್ನ ಪೋಷಿಸ್ತದೆ ಅಂತೇಳಿ ಹೇಳೋದಕ್ಕೆ ನಾವು ಸುಮಾರು ವಿರೋಧ ಪಕ್ಷಗಳ ಸಂಸದರ ಒಂದು ನಿಯೋಗವನ್ನ ಇಡೀ ವಿಶ್ವದಾದ್ಯಂತ ಕಳಿಸಿದೀವಿ. ಇವತ್ತು ಈಗಾಗಲೇ ಮಾತನಾಡ್ತಿದ್ದಾರೆ. ನಾಳೆ ನಾಳೆ ಆ ಮಿಸ್ತ್ರಿ ಸೆಕ್ರೆಟರಿ, ವಿದೇಶಾಂಗ ಕಾರ್ಯದರ್ಶಿಗಳು ಕೂಡ ನಾಳೆ ಮತ್ತೆ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ, ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಮೋದಿಯವರ ಈ ಮಾತಿದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಇಡೀ ವಿಶ್ವದಾದ್ಯಂತ ಚರ್ಚೆ ಆಗ್ತಾ ಇದೆ. ಮತ್ತು ಇದೇ ಮಾತನ್ನ ಪಾಕಿಸ್ತಾನ ಇವತ್ತು ವಿಶ್ವದಲ್ಲಿ ವಿಶ್ವಸಂಸ್ಥೆಯಲ್ಲಿ ಎತ್ತುತ್ತಾ ಇದೆ. ಮತ್ತು ಈ ಮಾತನ್ನ ಇಟ್ಕೊಂಡು ಹೇಗೆ ಭಾರತ ಆ ಇಡೀ ವಿಶ್ವದಾದ್ಯಂತ ತನ್ನ ನಿಯೋಗವನ್ನ ಕಳಿಸಿ ಪಾಕಿಸ್ತಾನದ ವಿರುದ್ಧ ಒಂದು ತನ್ನ ಒಂದು ಅಭಿಪ್ರಾಯವನ್ನ, ಅಂದ್ರೆ ಇವರು ಉಗ್ರ ಉಗ್ರಗಾಮಿಗಳನ್ನ ಪೋಷಿಸ್ತಾರೆ, ಉಗ್ರಗಾಮಿತ್ವವನ್ನ ಪೋಷಿಸ್ತಾರೆ, ಈ ಉಗ್ರಗಾಮಿಗಳನ್ನ ಸಾಕ್ತಾರೆ ಇವರು ಅಂತ ಹೇಳಿ ಏನು ಒಂದು ನರೇಟಿವ್ ಅನ್ನ ಸೃಷ್ಟಿ ಮಾಡೋದಕ್ಕೆ ಹೊರಡಿತೋ, ಸೊ ಅಂಥದ್ದೇ ನರೇಟಿವ್ ಈಗ ಪಾಕಿಸ್ತಾನ ಶುರು ಮಾಡಕ್ ಹೊರಟಿದೆ. ಏನು ನರೇಂದ್ರ ಮೋದಿ ಹೇಳಿದ್ದು ಅಂತ ಹೇಳಿ ನೋಡೋಣ, ಈ ಈ ವಿಡಿಯೋ ನೋಡಿ.
रोटी खाओ वरना मेरी गोली तो है ही। रोटी खाओ वरना मेरी गोली तो है ही।
ನರೇಂದ್ರ ಮೋದಿಯವರು ಹೇಳ್ತಕ್ಕಂಥ ಮಾತು ಏನಂದ್ರೆ, ನೆಮ್ಮದಿ ಶಾಂತಿಯಿಂದ ಇರಿ, ರೋಟಿ ತಿನ್ಕೊಂಡು ಆರಾಮಾಗಿರಿ, ಇಲ್ಲ ಅಂದ್ರೆ ನನ್ನ ಗೋಲಿ ತಿನ್ನಿ ಅಂತ, ನನ್ನ ಗೋಲಿ ಮೇರಾ ಗೋಲಿ ಕಾವು ಅಂತ ಹೇಳಿ ಹೇಳ್ತಾರೆ.
ಅಂದ್ರೆ ಇಡೀ ಪಾಕಿಸ್ತಾನಕ್ಕೆ ಹೆದರಿಸ್ತಾ ಇದ್ದಾರೆ. ಅಂದ್ರೆ ನಾ ನನ್ನ ಗೋಲಿ ತಿನ್ನಿ ನೀವು ಅಂತೇಳಿ ಹೇಳ್ತಾ ಇದ್ದಾರೆ. ನಾವು ಹೋರಾಟ ಶುರು ಮಾಡಿದ್ದು ಉಗ್ರಗಾಮಿಗಳ ವಿರುದ್ಧ, ಭಯೋತ್ಪಾದನೆ ವಿರುದ್ಧ. ಇವತ್ತು ನರೇಂದ್ರ ಮೋದಿ ಅವರು ಹೇಳ್ತಾರೆ, ಪಾಕಿಸ್ತಾನದ ಜನರೇ ನೀವು ರೋಟಿ ತಿನ್ಕೊಂಡು ನೆಮ್ಮದಿಯಾಗಿರಿ, ಶಾಂತಿಯಿಂದ ಇರಿ, ಇಲ್ಲ ಅಂದ್ರೆ ನನ್ನ ಗೋಲಿ ತಿನ್ನಿ ಅಂತೇಳಿ, ನನ್ನ ಗೋಲಿ. ಸೊ ಇವತ್ತು ಸ್ವತಃ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಸೇರಿದಂತೆ ಮಧ್ಯಪ್ರದೇಶದ ಸಚಿವ, ಡಿ ಸಿ ಎಂ ಸೇರಿದಂತೆ ಎಲ್ಲರೂ ಕೂಡ ಭಾರತದ ಸೇನೆಯನ್ನ ಮೋದಿ ಕಾ ಸೈನ್ಯ, ಮೋದಿಯ ಸೈನ್ಯ ಅಂತ ಹೇಳಿ ಕರೀತಾ ಇದ್ದಾರೆ. ಈ ಮೋದಿಯ ಸೈನ್ಯ ಅಂತ ಕರಿಬಾರ್ದು. ಮೋದಿ ರಾಜ ಅಲ್ಲ, ಇದು ಪ್ರಜಾಪ್ರಭುತ್ವ. ಮತ್ತು ನಮ್ಮ ಈ ದೇಶದ ಹೆಮ್ಮೆಯ ಸೇನೆ ಈ ದೇಶವನ್ನ ಕಾಯ್ತಾ ಇರ್ತಕ್ಕಂಥದ್ದು. ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ, ಕಡಿಮೆ ಸಂಖ್ಯೆ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಮಾಡಿಬಿಟ್ಟಿದ್ದಾರೆ ನರೇಂದ್ರ ಮೋದಿ ಈ ದೇಶಕ್ಕೆ ಬಂದ್ಮೇಲೆ. ಕಡಿಮೆ ಸಂಖ್ಯೆಯಲ್ಲಿ ನಮ್ಮ ಗಡಿಯನ್ನ ಕಾಯ್ತಾ ಇದ್ದಾರೆ ಈ ಸೈನಿಕರು. ಅಗ್ನಿವೀರ್ ಅಂತೇಳಿ ಮಾಡಿ ಆ ಅಗ್ನಿವೀರ್ಗೆ ಯಾವ ಅವ್ರಿಗೆ ಯಾವುದೇ ಫೆಸಿಲಿಟಿ ಇಲ್ದೇನೆ ಅವ್ರಿಗೆ ಒಂದು ವೀರತ್ವ ಅಂದ್ರೆ ಏನೋ ಹುತಾತ್ಮ ಒಂದು ಪಟ್ಟ ಸಿಗಲ್ಲ, ಅವ್ರಿಗೆ ಪೆನ್ಷನ್ ಸಿಗಲ್ಲ, ಅವ್ರಿಗೆ ಯಾವುದೇ ಸೆಟ್ಲ್ಮೆಂಟ್ ಇಲ್ದೇನೆ ಅವ್ರನ್ನ ಕಳಿಸ್ತಾರೆ ಅಗ್ನಿವೀರಲ್ಲಿ. ಸೊ ಈ ಈ ರೀತಿ ಸೇನೆಯನ್ನ ದಿಕ್ಕೆಡಿಸಿರ್ತಕ್ಕಂಥ, ಅರ್ಧ ಪರ್ಸೆಂಟ್ಗೆ ಕುಗ್ಗಿರಿಸ್ತಕ್ಕಂಥ ನರೇಂದ್ರ ಮೋದಿ ಇವತ್ತು ಹೇಳ್ತಾರೆ ನನ್ ಗೋಲಿ ತಿನ್ನಿ ಅಂತ ಹೇಳಿ. ಯೋಗಿ ಆದಿತ್ಯನಾಥ್ ಹೇಳ್ತಾರೆ ಮೋದಿ ಕಿ ಸೇನಾ, ಮೋದಿ ಕಿ ಸೇನಾ. ಮಧ್ಯಪ್ರದೇಶದ ಮಂತ್ರಿ ಹೇಳ್ತಾ ಇದ್ದಾರೆ ಈ ದೇಶದ ಸೇನೆ ಭಾರ ಭಾರತದ ನರೇ ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಲಿಗೆ ನಮಸ್ಕಾರ ಮಾಡಬೇಕು, ನತಮಸ್ತಕ್ ನತಮಸ್ತಕ್ ಹೋನಾ ಚಾಹಿಯೇ ಅಂತ ಹೇಳ್ತಾರೆ. ಇವೆಲ್ಲವನ್ನ ಮೀರಿಸುವ ಹಾಗೆ ನನ್ ಗೋಲಿ ತಿನ್ನಿ ಅಂತ ಹೇಳಿ. ಅಂದ್ರೆ ನಾವು ನೋಡ್ತೀವಲ್ಲ ಈ ಈ ನರೇಂದ್ರ ಮೋದಿಯವರ ಫೋಟೋ ಫೋಟೋವನ್ನ ನೋಡ್ತೀವಲ್ಲ ನಾವು, ಆ ಫೋಟೋ ಅಂದ್ರೆ ನೀವು ನೋಡಿರ್ತೀರ ನರೇಂದ್ರ ಮೋದಿಯವರ ಫೋಟೋ ಯಾವುದು ಅಂದ್ರೆ ಅವರು ಏನು ಒಂದು ತಮ್ಮ ಫೋಟೋ ಅಂದ್ರೆ ಹಾಕೊಂಡೀಗ ಇಡೀ ದೇಶದಲ್ಲಿ ಮಿಂಚ್ತಾ ಇದ್ದಾರೆ. ಯಾವ ಫೋಟೋ ಅಂದ್ರೆ ನಿನ್ನೆ ಕೂಡ ನಾನು ತೋರಿಸಿದ್ದೆ. ಅದರಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಅವರು ಒಬ್ಬ ಸೇನೆ ಸೇನಾಧಿಕಾರಿ ತರ ಸೇನಾಧಿಕಾರಿ ತರ ಇರ್ತಕ್ಕಂಥ ಫೋಟೋ. ಆ ಫೋಟೋ ಯಾವ್ದು ಅಂತಂದ್ರೆ ಅದು ಕ್ಯಾಪ್ಟನ್, ಅಂದ್ರೆ ಒಬ್ಬ ಕ್ಯಾಪ್ಟನ್ ರೀತಿ ಅವರು ಹೆಲ್ಮೆಟ್ ಇಟ್ಕೊಂಡು ಬರ್ತಾ ಇದ್ದಾರೆ. ಇಡೀ ದೇಶ ಸೈನ್ಯ, ಭಾರತದ ಸೇನೆಯ ಲೋಗೋ ಇದೆ, ಆ ಲೋಗೋ ಹಿಂದೆ ಅವರ ಫೋಟೋ ಇದೆ. ಸೊ ಇದು ನಾವು ನೋಡ್ತಕ್ಕಂಥದ್ದು. ಅಂದ್ರೆ ನಾ ನನ್ನ ಗೋಲಿತೀನಿ ಅಂದ್ರೆ ಇವತ್ತು ಇಡೀ ಪಾ ಪಾಕಿಸ್ತಾನದ ಪೆಹಲ್ಗಾಮ್ನಲ್ಲಿ, ಪಾಕಿಸ್ತಾನ ಪೆಹಲ್ಗಾಮ್ನಲ್ಲಿ ದಾಳಿ ಮಾಡಿದ ನಂತರ ನರೇಂದ್ರ ಮೋದಿ ಹೇಳಿದ್ರು, ನಾವು ಇಡೀ ವ್ಯವಸ್ಥೆಯನ್ನ ಅಂದ್ರೆ ಯಾರು ಎಲ್ಲಿ ಯಾವಾಗ ಹೇಗೆ ದಾಳಿ ಮಾಡ್ಬೇಕು ಅನ್ನೋದನ್ನ ನಾವು ಭಾರತ ಸೇನೆಗೆ ಬಿಟ್ಬಿಟ್ಟಿದೀವಿ ಅಂತ ಹೇಳಿ. ಅವ್ರು ಎಲ್ಲಿಗೆ ಬಂದ್ರು ಅಂದ್ರೆ ಬಿಹಾರಕ್ಕೆ ಬಂದ್ರು. ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು. ನಂತರ ಬಿಹಾರದ ನಂತರ ಎಲ್ಲಿಗೋದ್ರು? ಕೇರಳಕ್ಕೆ ಬಂದ್ರು. ಕೇರಳದಲ್ಲಿ ಪ್ರಚಾರ ಮಾಡಿದ್ರು. ಕೇರಳ ನಂತರ ತಮಿಳುನಾಡಿಗೆ ಹೋದ್ರು. ನಂತರ ಎಲ್ಲಿಗೋದ್ರು ಇವರು?
ಇವರ ಸ್ನೇಹಿತ ಅಂಬಾನಿಯವರ ಅಂಬಾನಿಯವರ ಕಂಪನಿ ನಡೆಸತಕ್ಕಂಥ ಒಂದು ಫಿಲಂ ಶೋ ಹೋದ್ರು, ಫಿಲಂ ಉತ್ಸವ. ಆ ಫಿಲಂ ಉತ್ಸವದಲ್ಲಿ ಭಾರತದ ಸೇರಿದಂತೆ ಎಲ್ಲ ತಾರೆಗಳಿದ್ರು. ಆ ತಾರೆಗಳ ಜೊತೆ ಇವರು ಚಕ್ಕಂದ ಮಾಡ್ತಾ ಮಾತಾಡ್ತಾ ಕೂತ್ಕೊಂಡ್ರು. ಆದ್ರೆ ಪಾಕಿಸ್ತಾನವನ್ನು ಹೇಗೆ ಹಣಿಬೇಕು, ಪಾಕಿಸ್ತಾನ ಟೆರರಿಸಮ್ನ ಹೇಗೆ ದಾಳಿ ಮಾಡಬೇಕು, ಅದನ್ನ ಹೇಗೆ ಮಟ್ಟ ಹಾಕಬೇಕು ಅಂತ ಹೇಳಿ ಮೀಟಿಂಗ್ ಮಾಡಿದ್ದು, ಚರ್ಚೆ ಮಾಡಿದ್ದು, ಡಿಸೈಡ್ ಮಾಡಿದ್ದು, ಎಲ್ಲಿ ಹೊಡಿಬೇಕು, ಹೇಗೆ ಹೊಡಿಬೇಕು, ಒಂಬತ್ತು ತಾಣಗಳನ್ನ, ಯಾವ್ಯಾವ ಉಗ್ರ ತಾಣಗಳ, ತರಬೇತಿ ತಾಣಗಳು, ಆ ತಾಣಗಳನ್ನ ಹುಡುಕಿ ಇಂಥದ್ದು ಹೊಡೆದ್ರೆ ಇವರು ಸಾಯ್ತಾರೆ ಅಂತ ಹೇಳಿ ಹುಡುಕಿ ಮಾಡಿದ್ದು ಭಾರತ ಸೇನೆ. ಯಾಕಂದ್ರೆ ಇವರೇ ಬಿಟ್ಬಿಟ್ಟಿದ್ರು, ನಾವು ಆರ್ಮಿಗೆ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಪೂರ್ಣ ಅಧಿಕಾರವನ್ನು ಆರ್ಮಿ ಕೊಡಲಾಗಿದೆ ಅಂತ ಹೇಳಿದ್ರು. ಎಸ್, ಅಫ್ಕೋರ್ಸ್ ನಮ್ಮ ಭಾರತದ ಸೇನೆ ಅಷ್ಟು ಅಷ್ಟು ಮಟ್ಟಿಗೆ ಮಜಬೂತಾಗಿದೆ, ಸ್ಟ್ರಾಂಗ್ ಆಗಿದೆ ಮತ್ತು ಅದನ್ನ ಬಹಳ ಚೆನ್ನಾಗಿ ಅವರು ಅಚ್ಚುಕಟ್ಟಾಗಿ ಮಾಡಿದ್ರು. ಇನ್ನೆರಡೇ ದಿನದಲ್ಲಿ ಅವರನ್ನ ಇಡೀ ಪಾಕಿಸ್ತಾನದ ಕೆಲವು ಆ ಪ್ರಮುಖ ಪ್ರದೇಶಗಳು, ಅಂದ್ರೆ ಉದಾಹರಣೆಗೆ ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಗೆ ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ರು, ಬಲೂಚಿಸ್ತಾನ ನಮ್ಗೆ ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ರು, ಮತ್ತು ಇಸ್ಲಾಮಾಬಾದ್ ಇಸ್ಲಾಮಾಬಾದ್ ರಾವಲ್ಪಿಂಡಿಗೂ ಕೂಡ ನಾವು ದಾಳಿ ಮಾಡ್ತೀವಿ ಅಂತ ಹೇಳಿ ನಾವು ವರದಿಗಳನ್ನು ನೋಡ್ತಾ ಇದ್ವಿ. ಸೊ ಇಂಥ ಸಂದರ್ಭ ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಕದನ ವಿರಾಮ ಘೋಷಣೆ ಆಯಿತು ಅಮೆರಿಕಾದಿಂದ. ಯಾರು ಘೋಷಣೆ ಮಾಡಿದ್ದು? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಇದು ಯಾಕೆ ಹೀಗೆ ಹೇಳ್ತಾ ಇದ್ದೀರಾ, ಯಾಕೆ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ. ಅದಕ್ಕೆ ಮುಂಚೆ ಸೇನಾಧಿಕಾರಿಗಳು, ಅಂದ್ರೆ ಆದ ನಂತರ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಘೋಷಣೆ ಆದಂಥ ಸೇನಾಧಿಕಾರಿಗಳು ಶಾಂತಿ ಕದನ ವಿರಾಮನ ಘೋಷಣೆ ಮಾಡ್ತಾರೆ. ಕದನ ವಿರಾಮ ಘೋಷಣೆ ಆದ ನಂತರ ವಿದೇಶಾಂಗ ಸಚಿವರು ಕೂಡ ಆ ಇದನ್ನ ಕನ್ಫರ್ಮ್ ಮಾಡ್ತಾರೆ. ನಂತರ ಒಂದೆರಡು ದಿನಗಳ ನಂತರ ವಿದೇಶಾಂಗ ಸಚಿವರು ಹೇಳ್ತಾರೆ, ನಾವು ಮೊದಲೇ ಪಾಕಿಸ್ತಾನಕ್ಕೆ ಹೇಳಿದ್ದು, ನಿಮ್ಮ ಮೇಲೆ ನಾವು ಬೇರೆ ಎಲ್ಲೂ ಹೊಡೆಯಲ್ಲ, ನಿಮಗೆ ಹೊಡೆಯೋದು ಉಗ್ರರ ತಾಣಕ್ಕೆ ಮಾತ್ರ ಹೊಡಿತೀವಿ, ಜನವಸತಿಗಳ ಮೇಲೆ ಹೊಡೆಯಲ್ಲ, ಜನವಸತಿಗಳ ಮೇಲೆ ದಾಳಿ ಮಾಡಲ್ಲ ಮತ್ತು ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಲ್ಲ, ನಮ್ಮ ಟಾರ್ಗೆಟ್ ಓನ್ಲಿ ಟೆರರಿಸ್ಟ್ ಅಂತ ಹೇಳ್ತೀವಿ. ಸೊ ಅಂತ ಹೇಳಿ ನಾವು ದಾಳಿ ಮಾಡಿದ್ದೋ. ಆದರೂ ಪಾಕಿಸ್ತಾನ ಸುಮ್ಮನಿರ್ಲಿಲ್ಲ, ನಮ್ಮ ಮೇಲೆ ಮತ್ತೆ ತಿರುಗಿ ದಾಳಿ ಮಾಡಿದ್ರು. ನಾವು ಅದಕ್ಕೆ ಉತ್ತರ ಕೊಟ್ಟು, ಅದಕ್ಕೆ ಉತ್ತರ ನಂತರ ಆ ಅದಕ್ಕೆ ತ ಅದಕ್ಕೆ ಬದಲಾಗಿ ಆ ಪಾಕಿಸ್ತಾನದ ಸೇನಾಧಿಕಾರಿಗಳು ಬಂದು ನಮ್ಮ ಜೊತೆ ಮಾತನಾಡಿ ನಾವು ಬೇಡ್ಕೊಂಡ್ರು, ನಾವು ಅದನ್ನ ನಿಲ್ಲಿಸ್ತು ಅಂತ ಹೇಳಿ ಜೈಶಂಕರ್ ಹೇಳಿದ್ರು. ಇವ್ ನೀವು ಮೊದಲೇ ಯಾಕೆ ಹೇಳಿದ್ರಿ ಅವ್ರಿಗೆ? ಅವ್ರು ಎಚ್ಚೆತ್ಕೊಂಡ್ರು. ಆ ಎಚ್ಚೆತ್ಕೊಂಡು ನಮ್ಮ ತಿರುಗಿ ದಾಳಿ ಮಾಡಿದ್ರು. ಆ ತಿರುಗಿ ದಾಳಿ ಮಾಡಿದ್ರಿಂದ ನಮ್ ಎಷ್ಟು ಏರೋಪ್ಲೇನ್, ಎಷ್ಟು ಯುದ್ಧ ವಿಮಾನಗಳ ನಾಶ ಆಯ್ತು, ಏನೇನ್ ನಾಶ ಆಯ್ತು ನಮ್ಗೆ ಹೇಳಿ ಅಂತ ರಾಹುಲ್ ಗಾಂಧಿ ಪ್ರಶ್ನೆ ಮಾಡಿದ್ರು. ಸೊ ಇದನ್ನ ಆಗ ತಕ್ಷಣ ಪಾಕಿಸ್ತಾನ ಇವರು ಪಾಕಿಸ್ತಾನ ಪರ ಮಾತನಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ದೇಶದ್ರೋಹಿ ಅಂತೇಳಿ ಬಿಜೆಪಿ ಅಷ್ಟು ಜನ ಶುರು ಮಾಡಿದ್ರು. ಸೊ ಇವತ್ತು ಅದೆಲ್ಲವನ್ನು ಮೀರಿಸುವ ಹಾಗೆ ಮಾತನಾಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಶಾಂತಿಯಿಂದ ಇರಿ, ರೊಟ್ಟಿ ತಿನ್ಕೊಂಡಿರಿ, ನೀವು ಕೊಟ್ಟಿ ತಿನ್ಬೇಕು, ಕೊಟ್ಟಿ ತಿನ್ಬೇಕು, ನೀವು ಕುತ್ಕೊಂಡಿರಿ, ಇಲ್ಲ ಅಂದ್ರೆ ನನ್ನ ಗೋಲಿ ತಿನ್ನಿ ಅಂತ ಹೇಳ್ತಾರೆ. ಸೊ ಈಗೇನು ನಾವು ಹೇಳ್ದ ಆಗ್ಲೇ ಹೇಳಿದೆ, ಮುಖ್ಯವಾಗಿ ನಮಗೆ ಮುಖ್ಯವಾಗಿ ಮೋದಿಯವರ ಮಾತುಗಳು ಮೋದಿಯವರ ಮಾತುಗಳಿದೆಯಲ್ಲ, ಅಂದ್ರೆ ಅದು ಇವತ್ತು ಇಡೀ ವಿಶ್ವದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಇದನ್ನ ಚರ್ಚೆ ಆಗ್ಬೇಕು, ಇದನ್ನ ಇದ್ರ ಬಗ್ಗೆ ಪ್ರಧಾನಿಗಳ ಒಂದು ವಿವರಣೆಯನ್ನ ಕೇಳಬೇಕು ಅಂತೇಳಿ ವಿಶ್ವಸಂಸ್ಥೆಗೆ ಪಾಕಿಸ್ತಾನ ದೂರು ಕೊಟ್ಟಿದೆ.
ಮತ್ತು ಇಡೀ ವಿಶ್ವದಾದ್ಯಂತ ನಾವೆಲ್ಲ ನಮ್ಮ ನಿಯೋಗಗಳು ಹೋಗಿ ನಾವು ಶಾಂತಿಯ ಪರವಾಗಿದ್ದೀವಿ ಮತ್ತು ನಮ್ಮ ಟಾರ್ಗೆಟ್ ಏನಿದ್ರು ಉಗ್ರಗಾಮಿಗಳು, ಭಯೋತ್ಪಾದನೆ ವಿರುದ್ಧ ಮಾತ್ರ ಅಂತ ನಾವು ಹೇಳ್ತಾ ಇದ್ದೀವಿ. ಅದನ್ನೇ ನಾವು ಮಾಡಿದ್ದು, ನಾವೇನೋ ಅವ್ರಿಗೆ ಟಾರ್ಗೆಟ್ ಮಾಡಲಿಲ್ಲ. ಆದ್ರೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಹೇಳ್ತಾರೆ, ನೀವು ಸುಮ್ಮನೆ ಇರಿ, ಇಲ್ಲ ಅಂದ್ರೆ ನಾನು ಗುಂಡು ತಿನ್ನಿರಿ ಅಂತ, ನಾನು ಗುಂಡು ಹೊಡಿತೀನಿ ನಿಮಗೆ ಅಂತ ಹೇಳ್ತಾರೆ. ಸೊ ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪವನ್ ಖೇರಾ, ಮಾಧ್ಯಮ ಮುಖ್ಯಸ್ಥ ಪವನ್ ಖೇರಾ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಮಧ್ಯಾಹ್ನ ಎರಡು ಗಂಟೆಯಲ್ಲಿ, ಎರಡು ಎರಡುವರೆಯಲ್ಲಿ. ಏನು ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನಂತಾರೆ, ಹಫೀಜ್ ಸಯೀದ್ ಮತ್ತು ಮಸೂದ್ ಅಜರ್ ಹೇಗೆ ತಪ್ಪಿಸ್ಕೊಂಡ್ರು ಅಂದ್ರೆ, ನೀವು ಮೊದಲೇ ಹೇಳಿದ್ರಲ್ಲ, ನೀವು ಇನ್ಫಾರ್ಮ್ ಮಾಡಲ್ಲ ನಾವು ಟಾರ್ಗೆಟ್ ಮಾಡ್ತೀವಿ ಅಂತೇಳಿ, ಸೊ ಅದರಿಂದ ತಪ್ಪಿಸ್ಕೊಂಡಿದ್ದಲ್ವಾ ಅಂತ ಕೇಳ್ತಾ ಇದ್ದಾರೆ. ಪಹಲ್ಗಾಮ್ ದಾಳಿಗೆ ಪವನ್ ಖೇರಾ ಏನು ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳ್ತಾ, ಕದನ ವಿರಾಮ ಕದನ ವಿರಾಮ ಘೋಷಣೆ ಆದಂತ ಸಂದರ್ಭದಲ್ಲಿ ಆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಪೂಂಚ್ನಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ಗಂಡರ್ಬಾಲ್ನಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಪಹಲ್ಗಾಮ್ನಲ್ಲಿ ಭಯೋತ್ಪಾದನೆಗೆ ಏನಾಯ್ತು? ಇಷ್ಟು ಮೂರು ದಾಳಿ ಆಯ್ತು. ಆ ಮೂರು ದಾಳಿಯಲ್ಲಿ ಭಯೋತ್ಪಾದಕ ಭಯೋತ್ಪಾದಕ ಏನಾಯ್ತು? ಭಯೋತ್ಪಾದಕ ಎಲ್ಲಿದ್ದಾರೆ? ಇದುವರೆಗೂ ಅವ್ರು ಯಾಕೆ ಸಿಕ್ಕಿಲ್ಲ? ಇದಕ್ಕೆ ಉತ್ತರ ಏನು? ಇದನ್ನ ಎಲ್ಲಿ ಎಲ್ಲಿ ಕೇಳಬೇಕಿದ್ರು ನಾವು? ಇದನ್ನ ಆಲ್ ಪಾರ್ಟಿ ಮೀಟಿಂಗ್ ಕರೀರಿ, ಕರೀತಾ ಇಲ್ಲ. ಸ್ಪೆಷಲ್ ಸೆಷನ್ ಕರೀರಿ, ಕರೀತಾ ಇಲ್ಲ. ಆದ್ರೆ ನೀವು ವಿರೋಧ ಪಕ್ಷಗಳನ್ನ ನಿಯೋಗವನ್ನ ಕಳಿಸಿ ಎಲ್ಲರಿಗೂ ಅರ್ಥ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ವಿರೋಧ ಪಕ್ಷಗಳಲ್ಲಿ ಹೋಗಿರ್ತಕ್ಕಂಥ ನಿಯೋಗದಲ್ಲಿ ಬಿಜೆಪಿ ಅವರು ಇದ್ದಾರೆ. ಆದ್ರೆ ಬಿಜೆಪಿ ಅವರು ಯಾರೂ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ. ಬಿಜೆಪಿ ಅವರು ಯಾರೂ ಕೂಡ ಜಗತ್ತಲ್ಲಿ ಏನಾಗ್ತಾ ಇದೆ ನಾವು ಯಾರಿಗೆ ಹೇಳ್ದೋ ಅಂತ ಯಾರನ್ನೂ ಹೇಳ್ತಾ ಇಲ್ಲ. ಆದ್ರೆ ವಿರೋಧ ಪಕ್ಷದ ನಾಯಕರು ಮಾಡಿ ಹೇಳ್ತಕ್ಕಂಥ ಪ್ರೆಸ್ ಮೀಟ್ ಮಾತ್ರ ನಾವು ನೋಡ್ತಾ ಇದ್ದೀವಿ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಯಾವ ರೀತಿ ಕದನ ವಿರಾಮ ಉಂಟಾಯಿತು? ಹಫೀಜ್ ಸೈಯದ್ ಮತ್ತು ಮಸೂದ್ ಅಜರ್ ಹೇಗೆ ತಪ್ಪಿಸ್ಕೊಂಡ್ರು ಅಂದ್ರೆ, ನೀವು ಜೈಶಂಕರ್ ಮೊದಲೇ ಹೇಳೋರಲ್ಲ ಏನಂತೇಳಿ, ನಾವು ದಾಳಿ ಮಾಡ್ತೀವಿ, ನೀವು ನಮ್ ದಾಳಿ ಮಾಡಬೇಡಿ, ನಾವು ಬರೀ ಉಗ್ರರನ್ನು ಹೊಡೆದಾಕ್ತೀವಿ ಅಂತೇಳಿ. ಸೊ ಹಂಗೆ ಹೇಳಿದ ತಕ್ಷಣ ಸೊ ಇವರಿಬ್ರು ತಪ್ಪಿಸ್ಕೊಂಡಿರ್ತಾರೆ. ಇದು ಅವ್ರು ಟಾರ್ಗೆಟ್ ಮಾಡೋದು, ಅವ್ರು ನೇರವಾಗಿ ಕೇಳಿದ್ರು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥ ವಿಷಯ. ಈ ವಿಷಯಗಳ ಬಗ್ಗೆ ಚರ್ಚೆ ಆಗ್ಬೇಕು. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚಿಸೋದಕ್ಕೆ ವಿಶೇಷ ಅಧಿವೇಶನ ಕರಿಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದೀವಿ. ಆದ್ರೆ ಯಾರು ಕೂಡ ಬರ ಅದನ್ನ ಯಾರು ಕಿವಿಗೆ ಹಾಕೋತಾ ಇಲ್ಲ, ಪ್ರಧಾನಿ ಅಂತೂ ಕೇಳ್ತಾನೆ ಇಲ್ಲ ಅಂತ. ಪಾಕಿಸ್ತಾನ ಗಡಿಯಾಚೆಗಿನ ಶೆಲ್ ದಾಳಿಗೆ ಭಾರತ ಪ್ರತಿಕ್ರಿಯೆ. ಏನು ನಾವು ಆಪರೇಷನ್ ಸಿಂಧೂರ ಮಾಡ್ದೋ ಮಾಡಿದಾಗ ಆ ಗಡಿಯಾಚೆಯಿಂದ ಶೆಲ್ ದಾಳಿ ಆಯಿತು. ಭಾರತದ ಪ್ರತಿಕ್ರಿಯೆ ಜೋರಾಗಿತ್ತು, ಪರಿಣಾಮಕಾರಿಯಾಗಿ ಉತ್ತರಿಸಿದ ನಮ್ಮ ನಮ್ಮ ಸೇನೆ. ಬಿ ಎಸ್ ಎಫ್ ಇನ್ ಕೆಲವೇ ಮೇ ಒಂಬತ್ತು ಮತ್ತು ಹತ್ತರಲ್ಲಿ ನಿಯಂತ್ರಣ ದಾಟಿ ಭಯೋತ್ಪಾದಕರ ಲಾಂಚ್ ಪ್ಯಾಡ್ ಮೇಲೆ ದಾಳಿ ಮಾಡಿ ಎಲ್ಲವನ್ನು ಪ್ಲಾನ್ ಮಾಡಿತ್ತು. ಸೊ ಇಂಥ ಸಂದರ್ಭದಲ್ಲಿ ಏನು ಜಮ್ಮು ಕಾ ಪ್ಲಾಂಟಿಯರ್ನ B S F I G Shashank Anand Pakistani ಠೇಣೆಯ ಭಾರತ ನೆಲೆಗಳ ಮೇಲೆ ಗುಂಡು ಹಾರಿಸಿದೆ ಅಂತ ಒತ್ತಿ ಹೇಳಿದ್ರು ಹೇಳಿದ್ರು ಅವರು. ಇದಕ್ಕಾಗಿ ಆಗಲೇ ಸಿದ್ಧವಾಗಿತ್ತು ಕೂಡ. ಸೊ ಈ ಸನ್ನದ್ಧವಾಗಿದ್ರು ಕೂಡ ಗಡಿಯಾಚೆನ ಗುಂಡಿನ ದಾಳಿಯಲ್ಲಿ ಹಲವಾರು ಪಾಕಿಸ್ತಾನಿ ಪೋಸ್ಟ್ಗಳಿಗೆ ಭಾರಿ ಹಾನಿಯಾಯಿತು. ಅದು ನಮಗೆ ಏನು ನಷ್ಟ ಆಗಿಲ್ಲ ಅಂತ ಹೇಳಿ ಆನಂದ್ ಹೇಳಿದ್ರು. ಮೇ ಎಂಟನೇ ತಾರೀಕು ನಾವು ಈ ಕಾರ್ಯಾಚರಣೆ ನಡೆಸಿದಾಗ ಆ ಪ್ರದೇಶ ಶತ್ರುಗಳ ಸೈನಿಕ ಸ್ಥೈರ್ಯ ಆ ಸ್ಪಷ್ಟವಾಗಿ ಅಲುಗಾಡಿತ್ತು. ಮರುದಿನ ಅಂದ್ರೆ ಮೇ ಒಂಬತ್ತನೇ ತಾರೀಕು ಪಾಕಿಸ್ತಾನ ಜಮ್ಮುವಿನ ಉತ್ತರ ಪ್ರದೇಶಗಳಿಂದ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಅಪ್ರಚಿತವಾಗಿ ಗಡಿಯಾಚೆಯಿಂದ ಗುಂಡು ಹಾರಿಸೋದಕ್ಕೆ ಆರಂಭಿಸಿತು. ಸಾಂಬಾ ಪ್ರದೇಶದಿಂದ ದೂರ ಸರಿತು. ಸಾಂಬಾ ಪ್ರದೇಶ ದೂರ ಸರಿದಾಗ ಸಾಂಬಾಲಿಗೆ ಭಾರತಕ್ಕೆ ಸಿಕ್ತು ಅಂತಲೇ ಅರ್ಥ.
ಬಿ ಎಸ್ ಎಫ್ ಈಗಾಗಲೇ ಅಂತ ಪರಿಸ್ಥಿತಿಗೆ ಅಂತ ಕ್ಯಾಪ್ಚರ್ ಮಾಡ್ಕೊಳ್ತಕ್ಕಂಥ ಸ್ಥಿತಿಗೆ ಬಂದಿತ್ತು. ಮತ್ತು ಮೇ ಒಂಬತ್ತು ಹತ್ತನೇ ತಾರೀಕು ಬಿ ಎಸ್ ಎಫ್ ಪಾಕಿಸ್ತಾನ ಗಡಿ ದಾಟಿ ಗಡಿಪಟ್ಟಿಯ ಮೇಲೆ ಭಾರೀ ಶೆಲ್ ದಾಳಿ ನಡೆಸಿತು. ಆ ಅವಧಿಯಲ್ಲಿ ಅವಕಾಶ ಸಿಕ್ಕರೆ ಅಂತಾರಾಷ್ಟ್ರೀಯ ಗಡಿಯ ಬಳಿ ಇರತಕ್ಕಂಥ ಭಯೋತ್ಪಾದಕ ಲಾಂಚ್ ಪ್ಯಾಡ್ಗಳ ಮೇಲೂ ದಾಳಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿತ್ತು. ಅದನ್ನು ಕೂಡ ಅವ್ರು ಹೇಳಿದರು ಪತ್ರಿಕಾಗೋಷ್ಠಿ. ಏಪ್ರಿಲ್ ಇಪ್ಪತ್ತೆರಡು ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತ ನಿರ್ಣಾಯಕ ಮಿಲಿಟರಿ ಪ್ರತಿಕ್ರಿಯೆಯಾಗಿ ಆಪರೇಷನ್ ಸಿಂಧೂರ್ ನಡೆಸಿದ ನಂತರ ಆಪರೇಷನ್ ಸಿಂಧೂರ್ ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ ಮತ್ತು ಹಿಜ್ಬುಲ್ ಮುಜಾಹಿದೀನ್ ಅಂತ ಭಯೋತ್ಪಾದಕ ಸಂಘಟನೆಗಳಿಗೆ ಸಂಬಂಧ ಹೊಂದಿದ್ದ ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನು ಕೊಂತು ಅಂತ ಹೇಳಿ ಸೈನ್ಯ ಸೈನ್ಯಾಧಿಕಾರಿಗಳು ಹೇಳ್ತಾರೆ. ದಾಳಿಯ ನಂತರ ಪಾಕಿಸ್ತಾನ ನಿಯಂತ್ರಣ ರೇಖೆ ಮತ್ತು ಜಮ್ಮು ಕಾಶ್ಮೀರ ಗಡಿಯಾಚಿನ ಶೆಲ್ ಮತ್ತು ಗಡಿ ಪ್ರದೇಶಗಳಲ್ಲಿ ಡ್ರೋನ್ ದಾಳಿಗೆ ಯತ್ನಿಸಿತು. ಇದಾದ ನಂತರ ಭಾರತವು ಸಂಘಟಿತ ದಾಳಿಯನ್ನು ನಡೆಸಿ ಪಾಕಿಸ್ತಾನದ ಹನ್ನೊಂದು ವಾಯುನೆಲೆಗಳಲ್ಲಿ ರಡಾರ್ ಮೂಲ ಸೌಕರ್ಯ ಸಂವಹನ ಕೇಂದ್ರಗಳನ್ನು ನಾಶಪಡಿಸಿತು ಭಾರತ. ಇದಾದ ನಂತರ ಮೇ ಒಂಬತ್ತು ಹತ್ತನೇ ತಾರೀಕು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ ನಿಲ್ಲಿಸುವ ಬಗ್ಗೆ ಒಪ್ಪಂದವನ್ನು ಘೋಷಿಸಲಾಯಿತು. ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ, ಈ ಒಪ್ಪಂದ ಘೋಷಣೆ ಮಾಡಿದ್ದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಅವ್ರು ಯಾಕೆ ಮಾಡಿದ್ರು? ಡೊನಾಲ್ಡ್ ಟ್ರಂಪ್ಗೂ ಅಮೆರಿಕಕ್ಕೂ ಪಾಕಿಸ್ತಾನ ವಿಷಯಕ್ಕೂ ಏನು ಸಂಬಂಧ? ಮತ್ತು ಯಾಕೆ ನೀವು ಕದನ ವಿರಾಮನ ಘೋಷಣೆ ಮಾಡಿದ್ರಿ? ಅಧಿಕಾರಿಗಳು ಹೇಳಿದ ತಕ್ಷಣ ನೀವು ಒಪ್ಕೊಂಡ್ಬಿಟ್ರಾ? ಸೊ ಈ ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇದ್ದಾವೆ. ಇದನ್ನ ನಮ್ಮನ್ನು ಕಾಡ್ತಾ ಇದೆ ಅಂತೇಳಿ ಪವನ್ ಖೇರಾ ಹೇಳ್ತಾರೆ. ಇದು ವಿರೋಧ ಪಕ್ಷಗಳು ಕೂಡ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಆ ಮೋದಿ ಸರ್ಕಾರ ಉತ್ತರ ಕೊಡ್ಬೇಕು. ಮೋದಿ ಸರ್ಕಾರ ಉತ್ತರ ಕೊಡುತ್ತಾ? ಮೋದಿ ಸರ್ಕಾರ ಉತ್ತರ ಕೊಡಲ್ಲ. ಯಾಕೆ ಉತ್ತರ ಕೊಡಲ್ಲ ಅಂತಂದ್ರೆ ಅವ್ರಿಗೆ ಬೇರೆ ಇನ್ನೇನನ್ನೋ ಊಟ ಹಾಕೋಕೆ ಹೊರಟಿದ್ದಾರೆ. ನಾನು ನನ್ನ ದೇಹದಲ್ಲಿ ರಕ್ತ ಹರಿತಾ ಇಲ್ಲ, ಸಿಂಧೂರ ಹರಿತಾ ಇದೆ, ಸಿಂಧೂರ ಹರಿತಾ ಇದೆ. ನಾ ಯಾರು ನಮ್ಮ ದೇಶದ ಮಹಿಳೆಯರ ಸಿಂಧೂರ ಅಳಿಸಕ್ ಬಂದ್ರೆ ನಾವು ಅವರನ್ನ ಬದುಕ್ಸಲ್ಲ, ಅವ್ರನ್ನ ಮಟ್ಟ ಹಾಕ್ತೀವಿ, ಗೋಲಿ ಕಾವು ಅಂತ ಹೇಳಿ ಹೇಳೋದಕ್ಕೆ ಆ, ಶುರು ಮಾಡಿದರೆ ಮೋದಿ. ಇನ್ನು ಇನ್ನೂ ಅವರು ತಿರ್ಗಾ ಮತ್ತದೇ ಅದೇ ಒಂದು ಕೆಟ್ಟ ಚಾಳಿ ಇದೆ ಅವರ ಹಳೇದ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಏನು ಅವ್ರು ಹೇಳ್ತಾ ಇದ್ದಾರೆ, ಗುಜರಾತ್ನ ಗಾಂಧಿನಗರದಲ್ಲಿ ಇವತ್ತು ಹೇಳ್ತಾರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕಾಶ್ಮೀರಕ್ಕೆ ನುಗ್ಗಿದ ಮುಜಾಹಿದ್ಗಳನ್ನ ಕೊಂದಿದ್ರೆ ಈಗ ನಾವು ಇಂತಹ ಪರಿಸ್ಥಿತಿನ ಎದುರಿಸ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಲವತ್ತೇಳರಲ್ಲಿ ನರೇಂದ್ರ ಮೋದಿನೇ ಹುಟ್ಟಿರ್ಲಿಲ್ಲ, ಅವತ್ತಿನ ಬಗ್ಗೆ ಮಾತನಾಡ್ತಾರೆ. ನರೇಂದ್ರ ಮೋದಿ ಹುಟ್ಟಿಲ್ಲೇ ಇರೋ ಹುಟ್ಟದೇ ಇರೋರು ಮಾತಾಡ್ತಾ ಇದ್ದಾರೆ ಇವತ್ತು. ಗುಜರಾತ್ನ ಗಾಂಧಿನಗರದಲ್ಲಿ ಏನು ಸಮಾವೇಶ ಮಾತನಾಡ್ತಾ ಇದ್ರು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಕುರಿತಂತೆ ಮಾತನಾಡ, ದೇಶ ವಿಭಜನೆ ಆದಾಗ ದೇಶ ಮೂರು ಭಾಗಗಳಾಗಿ ವಿಂಗಡಣೆ ಆಗಿತ್ತು. ಕಾಶ್ಮೀರದ ಮೊದಲ ಭಯೋತ್ಪಾದಕ ದಾಳಿ ಆದ ಬೆನ್ನಲ್ಲೇ ಪಾಕಿಸ್ತಾನ ಕಾಶ್ಮೀರದ ಒಂದು ಭಾಗವನ್ನ ಆಕ್ರಮಿಸಿಕೊಂಡಿತ್ತು. ಒಂದ್ ವೇಳೆ ಮುಜಾಹಿದ್ಗಳನ್ನ ಕೊಂದಿದ್ರೆ ಇವತ್ತು ಈ ಸ್ಥಿತಿ ಬರ್ತಾ ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪಾಕ್ ಆಕ್ರಮಿತ ಕಾಶ್ಮೀರ ಮರಳಿ ಪಡೆಯುವಂತೆ ಬಯಸಿದ್ರು. ಪಿಒಕೆ ಮರಳಿ ಪಡೆಯುವವರೆಗೂ ಸೇನೆ ಕಾರ್ಯ ನಿಲ್ ಸೇನಾ ಕಾರ್ಯಾಚರಣೆ ನಿಲ್ಲಿಸಬಾರ್ದು ಅಂತ ಕೂಡ ಹೇಳಿದ್ರು ಅಂತ ಹೇಳಿ ಮೋದಿ ಹೇಳ್ತಾರೆ. ಸೊ ಒನ್ಸ್ ಅಗೇನ್ ಇವರು ದಾಳಿ ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಜವಾಹರ್ಲಾಲ್ ನೆಹರೂರವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎಪ್ಪತ್ತೈದು ವರ್ಷಗಳು ನಾವು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಪಹಲ್ಗಾಮ್ನಲ್ಲಿ ನಡೆದಿದ್ದು ಈ ದಾಳಿಯ ವಿಕೃತ ರೂಪ. ಪ್ರತಿ ಸಲ ಪಾಕಿಸ್ತಾನ ಭಾರತೀಯ ಸೇನೆ ಸದೆಬಡಿದಿದೆ. ಭಾರತವನ್ನು ಸೋಲಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಪಾಕ್ ಮನವರಿಕೆಯಾಗಿದೆ.
ಭಯೋತ್ಪಾದನೆ ಪರೋಕ್ಷ ಯುದ್ಧವಲ್ಲ, ಇದು ಪಾಕ್ನ ಯುದ್ಧ ತಂತ್ರವಾಗಿದೆ. ಪಾಕ್ನಿಂದ ಯೋಜಿತ ದಾಳಿ ನಡೆದಿತ್ತು, ಅದಕ್ಕೆ ತಕ್ಕ ಪ್ರತ್ಯುತ್ತರ ಕೊಟ್ಟಿದ್ದೀವಿ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ಜಲ ಒಪ್ಪಂದವನ್ನು ಕೆಟ್ಟದಾಗಿ ಸಂಧಾನ ಮಾಡಲಾಗಿತ್ತು. ಕಾಶ್ಮೀರದಲ್ಲಿ ಅಣೆಕಟ್ಟುಗಳು ಹೂಳು ತೆಗೆದು ನಿಷೇಧಿಸುವ ನಿಬಂಧನೆಯನ್ನು ಹೊಂದಿತ್ತು ಅಂತ ಕೂಡ ಹೇಳ್ತಾರೆ. ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಲ್ಲಿ ಇರಿಸಲಾಗಿದೆ. ನಾವು ಅಣೆಕಟ್ಟಿನ ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ಪ್ರಾರಂಭಿಸಿದ್ದೇವೆ. ಆಗಲೇ ಪಾಕ್ಗೆ ಬಿಸಿ ಮುಟ್ಟಕ್ಕೆ ಆರಂಭವಾಗಿದೆ. ಗ್ರೇಡ್ ಸ್ವಲ್ಪ ಮಾತ್ರ ತೆಗೆದುಕೊಂಡು ಪಾಕ್ನಲ್ಲಿ ಪ್ರವಾಹ ಸೃಷ್ಟಿಯಾಯಿತು ಅಂತ ಹೇಳ್ತಾರೆ. ಭಾರತ ಈಗ ವಿಶ್ವದ ಅತಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಬೆಳೆದಿದೆ. ಇದು ಸುಳ್ಳು. ಇದನ್ನು ಎಲ್ಲ ಅವರೇ ಒಪ್ಕೊಂಡಿದ್ದಾರೆ ಆರ್ಥಿಕ ತಜ್ಞರು ಮತ್ತು ನೀತಿ ಆಯೋಗದ ಅಧ್ಯಕ್ಷರೇ ಹೇಳ್ತಾ ಇದ್ದಾರೆ, ಸಿ ಒನ್ ಹೇಳ್ತಾರೆ, ನಾನು ಅವಾಗ ಹೇಳಿದ್ದು ಈಗ ತಪ್ಪಾಗಿ ಬಂದ್ಬಿಟ್ಟಿದೆ ಅಂತೇಳಿ. ಸೊ ಇದನ್ನ ಇವರು ಮತ್ತೆ ಡಿಂಡೋರ ಪೀಡ್ತಾ ಇದ್ದಾರೆ. ಪಿಠೋರ ಪೀಠೋ ಪೀಠೋ. ನಮ್ಮ ಸ್ಥಾನ ಹನ್ನೊಂದರಲ್ಲಿತ್ತು, ಎರಡ್ ಸಾವಿರದ ಹದಿನಾಲ್ಕು ನಾನು ಪ್ರಧಾನಿಯಾಗಿ ಹನ್ನೊಂದನೇ ಸ್ಥಾನ ಇತ್ತು, ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನರೇಂದ್ರ ಮೋದಿ ಅವರ ಒಂದು ವರ್ಷೆ. ಸೊ ಈ ವರ್ಷೆಗೆ ಉತ್ತರ ಕೊಡೋರು ಯಾರು ಗೊತ್ತಿಲ್ಲ. ನಾಲ್ಕನೇ ಸ್ಥಾನಕ್ಕೆ ಬಂದಿಲ್ಲ, ನಾವು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಅದನ್ನೇ ಹೇಳ್ತಾ ಇದ್ದಾರೆ. ನಲವತ್ತೇಳರಲ್ಲಿ ಹಂಗ್ ಮಾಡಿದಿದ್ರೆ ಇವರು ಇನ್ನೂ ಹುಟ್ಟೇ ಇರಲಿಲ್ಲ ಪ್ರಧಾನಿ ನರೇಂದ್ರ ಮೋದಿ. ನಲವತ್ತೇಳರಲ್ಲಿ ಹಂಗ್ ಮಾಡಿದಿದ್ರೆ ಹಿಂಗ್ ಮಾಡಿದ್ರೆ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ ಅಂತ ಹೇಳಿ. So Narendra Modi lives in past, Narendra Modi talks in past, Narendra Modi breathes in past, Narendra Modi walks in past, Narendra Modi dreams in past, Narendra Modi breathes in past. Past past ಜೀವಿಯವರು. So ಅವರು ಹಂಗೆ ಪಾಸ್ಟಲ್ಲಿ ಬದುಕ್ತೇವೆ ಅಂತಂದ್ರೆ ಇಡೀ ಟ್ರೋಲ್ ಆರ್ಮಿ ಹಾಗೆ ಬದುಕುತ್ತೆ, ಬಿಜೆಪಿ ಹಾಗೆ ಬದುಕುತ್ತೆ, ಆರ್ ಎಸ್ ಎಸ್ ಹಾಗೆ ಬದುಕುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹಾಗೆ ಮಾಡದೇ ಇದ್ದಿದ್ರೆ, ಹೀಗೆ ಮಾಡದೇ ಇದ್ದಿದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ನೀವ್ಯಾಕೆ ಅಮೆರಿಕ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದೀರಾ? ಇದಕ್ಕೆ ಉತ್ತರ ಕೊಡಲ್ಲ. ಆಲ್ ಪಾರ್ಟಿ ಮೀಟಿಂಗ್ ಕರೆಯಲ್ಲ, ಸೆಷನ್ ಕರೆಯಲ್ಲ. ಇವತ್ತು ನನ್ನ ದೇಹದಲ್ಲಿ ಸಿಂಧೂರ ಹರಿತಾ ಇದೆ, ಸಿಂಧೂರ ಹರಿತಾ ಇದೆ. ಸರಿ, ನಲವತ್ತೇಳರಲ್ಲಿ ಆಗ್ಲಿಲ್ಲ, ಯಾಕೆ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಯಾಕೆ ಆಗಲ್ಲ? ಅದು ಯಾಕಾಗಲ್ಲ? ಅವ್ರು ಮಾಡೋಕ್ಕಾಗ್ಲಿಲ್ಲ, ಅವ್ರು ಆಯ್ತಪ್ಪ, ಅವರೇ ಹೇಡಿಗಳವರು. ನೀವು ವೀರಾದಿ ವೀರ ಅಲ್ವಾ, ಸಿಂಧೂರ ವೀರ, ಸಿಂಧೂರ ವೀರ ನರೇಂದ್ರ, ನೀವೇ ನೀವೇ ಮಾಡಿ ಮಾಡ್ಬೋದಾಗಿತ್ತಲ್ಲ, ನಿಮಗೆ ಅವಕಾಶ ಇತ್ತಲ್ಲ. ಯಾಕೆ ನೀವು ಡೊನಾಲ್ಡ್ ಟ್ರಂಪ್ ಸೊಪ್ಪು ಹಾಕಿದ್ರಿ? ಯಾಕೆ ನೀವು ಯುದ್ಧ ಕದನ ವಿರಾಮ ಘೋಷಣೆ ಮಾಡಿದ್ರಿ? ಸೊ ಈ ಪ್ರಶ್ನೆಗಳು ಇಡೀ ದೇಶವನ್ನ ಕಾಡ್ತಾ ಇದ್ದಾರೆ. ಇದು ಸದ್ಯಕ್ಕೆ ನಿಮ್ಮ ಮುಂದೆ ನಾನು ತಂದಿರತಕ್ಕಂಥ ನೇರ ಪ್ರಸಾರ. ನೇರ ಪ್ರಸಾರ ರಾಜ್ಯದ ಒಂದು ನ್ಯೂಸ್ ಡೇಟ್ ನ್ಯೂಸ್ ಕೂಡ ಒಂದು ಅಪ್ಡೇಟ್ ಆಗಿದೆ, ಅದನ್ನು ಕೂಡ ಹೇಳಿ ನನ್ನ ಈ ನೇರ ಪ್ರಸಾರವನ್ನು ಮುಗಿಸ್ತಾ ಇದ್ದೀನಿ. ಏನು ಅಪ್ಡೇಟ್ ಆಗಿರ್ತಕ್ಕಂಥ ಸ್ಟೇಟ್ ಲೆವೆಲ್ ನ್ಯೂಸ್ ಏನು ಅಂತಂದ್ರೆ, ಕರ್ನಾಟಕದ ಬಿಜೆಪಿಯ ಬಿಜೆಪಿಯ ನಾಯ ನಾಯಕರನ್ನ ಅಮಾನತು ಮಾಡಲಾಗಿದೆ. ಯಾರು ಅಂದ್ರೆ, ಇದು ಕಾರಣ ಏನು ಅಂತಂದ್ರೆ, ನಿನ್ನೆ ಬೆಂಗಳೂರು ಬೆಂಗಳೂರು ಬಮೂಲ್ ಬಮೂಲ್ ಡೈರಿಯಲ್ಲಿ ಬಿಜೆಪಿ ಬಿಜೆಪಿಯನ್ನ ಕಾಂಗ್ರೆಸ್ ಸೋಲಿಸ್ತು, ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನ ಸೋಲಿಸ್ತು. ಅದಕ್ಕೆ ಕಾರಣ ಯಾರು ಅಂತಂದ್ರೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇವರನ್ನ ಉಚ್ಚಾಟನೆ ಮಾಡಿದೆ. ಪಕ್ಷದ ಶಿಸ್ತು ಉಲ್ಲಂಘಿಸಿದ ಆರೋಪದ ಮೇಲೆ ಇವರಿಬ್ಬರನ್ನ ಶಾಸಕರನ್ನ ಉಚ್ಚಾಟನೆ ಮಾಡಲಾಗಿದೆ. ಸೊ ಉಚ್ಚಾಟನೆ ಮಾಡೋದ್ರಿಂದ ಅವರಿಗೆ ಅವರು ಬಿಜೆಪಿ ಸದಸ್ಯರಲ್ಲ, ಅವರು ಇಂಡಿಪೆಂಡೆಂಟ್ ಆಗಿ ಕೂತ್ಕೋಬಹುದು ಮತ್ತು ಅವರು ಕಾಂಗ್ರೆಸ್ ಬೇಕಾದ್ರೂ ಕೂಡ ಅವರು ಸೇರ್ಪಡೆ ಆಗ್ಬೋದು. ಈ ಪ್ರಕಟಣೆ ಹೊರಡಿಸಿದ ಶಿಸ್ತು ಸಮಿತಿ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೈದು ನೋಟಿಸ್ ನೀಡಲಾಗಿರೋ ಪದೇ ಪದೇ ಶಿಕ್ಷ ಶಿಸ್ತು ಉಲ್ಲಂಘನೆ ಮಾಡ್ತಿದ್ದಾರೆ, ಗಂಭೀರವಾಗಿ ಪರಿಗಣಿಸಿ ಆದ್ದರಿಂದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ವರ್ಷಗಳ ಅವಧಿಗೆ ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಈಗ ಹೊಂದಿರತಕ್ಕಂಥ ಯಾವುದೇ ಪಕ್ಷದ ಹುದ್ದೆಯಿಂದ ಕೂಡ ತೆಗೆದುಹಾಕಲಾಗಿದೆ ಅಂತ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. Good decision S T Somashekar on holiday the Holiday Village Road has been in utter shambles for the last year and he has done little to address the grievances of the residents over three. ಅಲ್ಲಿಯ ನಾಗರಿಕರ ಬಗ್ಗೆ ಅವರೇನು ಮಾತಾಡಿಲ್ಲ ಅಂತ ಕೂಡ. ಸೊ ಇಲ್ಲಿ ಇವರ ಸದಸ್ಯತ್ವ ರಾಜೀನಾಮೆ ಆಗುತ್ತಾ, ರಾಜೀನಾಮೆ ರಾಜೀನಾಮೆ ಕೊಡ್ಬೇಕಾ? ಬಹುಶಃ ಇವರು ಉಚ್ಚಾಟನೆ ಮಾಡಿರೋದ್ರಿಂದ ಇವರು ಇಂಡಿಪೆಂಡೆಂಟ್ ಆಗಿ ನಾವು ಈ ಪಕ್ಷಕ್ಕೆ ಸೇರಿಲ್ಲ, ನಮ್ಮನ್ನ ಬೇರೆ ಸ್ಥಾನ ಕೊಡಿ ಅಂತ ಇವ್ರು ಕೇಳ್ಬೋದು ಈ ಸದಸ್ಯರು ಹೋಗಿ, ಇಲ್ಲ ಕಾಂಗ್ರೆಸ್ ಪಕ್ಷ ಕೂಡ ಸೇರ್ಪಡೆ ಆಗ್ಬೋದು. ಸೊ ಇದು ಇವತ್ತಿನ ಅಪ್ಡೇಟ್ಸ್. ಇನ್ನು ಅಪ್ಡೇಟ್ಸ್ಗಳನ್ನ ಇನ್ನೊಂದು ರಾತ್ರಿ ಒಂಬತ್ತು ಗಂಟೆ ನೇರ ಪ್ರಸಾರದಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ಬೇರೆ ಬೇರೆ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರ್ತವೆ ಮತ್ತು ಬೇರೆ ಬೇರೆ ನ್ಯೂಸ್ಗಳನ್ನು, ಬೇರೆ ಬೇರೆ ಹೊಸ ಹೊಸ ಮಾದರಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಎಲ್ಲ ಮಾದರಿಗಳಲ್ಲೂ ನಮ್ಮ ನಮ್ಮ ಒಂದು ಉದ್ದೇಶ ನರೇಂದ್ರ ಮೋದಿಯವರ ಮತ್ತು ಬಿಜೆಪಿ ಸರ್ಕಾರದ ಒಂದು ಈ ಪಾಖಂಡಿತನವನ್ನ ಬಹಿರಂಗಪಡಿಸೋದು. ಯಾಕೆ ಅವ್ರನ್ನೇ ಬಹಿರಂಗಪಡಿಸಬೇಕು ಅಂದ್ರೆ, ಯಾಕಂದ್ರೆ ಇರೋದೀಗ ಅವರೇ ಅಧಿಕಾರ, ಈ ಅಧಿಕಾರದ ಇರ್ತಕ್ಕಂಥನೇ ಪ್ರಶ್ನೆ ಮಾಡ್ತಕ್ಕಂಥದ್ದು. ನಾವಂತೂ ಪಾಸ್ಟ್ ಜೀವಿಗಳಲ್ಲ, ಪಾಸ್ಟ್ನ ಪ್ರಶ್ನೆ ಮಾಡಲ್ಲ. ಈಗಿರೋ ಪ್ರೆಸೆಂಟಲ್ಲಿ ನಾವು ಬದುಕ್ತೀವಿ, ಪ್ರೆಸೆಂಟಿಂದ ನೋಡ್ತೀವಿ, ಫ್ಯೂಚರ್ ಕಡೆಗೆ ನಮ್ಮ ಇನ್ನೊಂದು ಕಣ್ಣು ಇಟ್ಕೊಂಡು ಮುಂದೆ ಹೋಗ್ತೀವಿ. ಇದಾಗೈತಿ ಇವತ್ತಿನ ನೇರ ಪ್ರಸಾರ. ಮತ್ತೊಂದು ನೇರ ಪ್ರಸಾರ ಕಾಯ್ತಾರಿ, ಇನ್ನು ಅಪ್ಡೇಟ್ಸ್ಗಳಿಗೆ ಕಾಯ್ತಾರೆ. ನಮಸ್ಕಾರ.